ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ದರ್ಶನ್ ಮಾತ್ರ ಈ ಕೊಲೆ ಮಾಡೇ ಇಲ್ಲ, ಅವನಿಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವನ ಪರವಾಗಿ ಸುದ್ದಿ ಮಾಡ್ತಿರೋರು, ಇನ್ನು ಕೆಲವು ಅವನ ಪರವಾಗಿ ಅಂಧಾಭಿಮಾನ ತೋರಿಸೋಂಥವ್ರಿಗೆ ನನ್ನೊಂದು ಪ್ರಶ್ನೆ, ಇನ್ನು ಉಳಿದವ್ರಿಗೆಲ್ಲ ಕೊಲೆ ಮಾಡೋಂಥ ದರ್ದೇನಿತ್ತು? ರೇಣುಕಾಸ್ವಾಮಿಗೆ ಅವ್ನಿಗೂ ದ್ವೇಷ ಏನಿರುತ್ತೆ? ದರ್ಶನ್ ಹೇಳಿದ್ದಕ್ಕೆ ಅವ್ರು ಮಾಡಿರ್ತಾರೆ, ಇಲ್ಲ ದರ್ಶನ್ ಮೇಲೆ ಇದ್ದಂಥ ಅಭಿಮಾನಕ್ಕೆ ಅವ್ರು ಮಾಡಿರ್ತಾರೆ ಅಂತ ಅನ್ಕೊಳ್ಳೋಣ. ಅವ್ರು ಬರೀ ಆರೋಪಿಗಳಷ್ಟೇ ಅಲ್ವಾ? ಪವಿತ್ರ ಗೌಡ ಇಲ್ಲಿ ಹೇಳಿರ್ಬೇಕು, ಪವಿತ್ರ ಗೌಡಂಗೆ ಇವ್ರು ಆರೋಪಿಗಳಿಗೆ ಏನು ಸಂಬಂಧ ಇರುತ್ತೆ? ದರ್ಶನ್ ಕೊಲೆ ಮಾಡಿಲ್ಲ ಅಂತಂದರೆ ದರ್ಶನ್ಗೆ ಸಂಬಂಧ ಇರುತ್ತೆ. ಈ ಕೊಲೆ ಮಾಡೋದಕ್ಕೆ ಆರೋಪಿಗಳಿಗಾಗಲಿ ಈ ಕೇಸ್ಗೂ ಏನು ಸಂಬಂಧ ಇರುತ್ತೆ? ದರ್ಶನ್ ಹೇಳಿದ್ದಕ್ಕೆ ಮಾಡಿರ್ತಾರಲ್ವಾ, ಅದನ್ನು ಸ್ವಲ್ಪ ತಲೆಯಲ್ಲಿರಬೇಕು. ಅಷ್ಟೇ ಅಲ್ಲ, ಈ ಉಳಿದಂಥ ಆರೋಪಿಗಳ ಬಗ್ಗೆ ಯಾಕೆ ಅವ್ರು ನಿರಪರಾಧಿ ಅಂತ, ಅವ್ರು ತಪ್ಪು ಮಾಡ್ಯಾರ ಅಂತ ಹೇಳಿ ಹೇಳ್ತಿಲ್ಲ? ಯಾಕೆಂದರೆ ಅವ್ರಿಗೆ ಈ ಥರ ಫ್ಯಾನ್ ಬೇಸು, ಈ ಇನ್ಫ್ಲೂಯೆನ್ಸ್ಗಳು ಇಲ್ವಲ್ಲ, ಆ ಕಾರಣಕ್ಕೆ ಈ ಥರ ಅಂಧಾಭಿಮಾನ ಅವ್ರ ಪರವಾಗಿ ಮೆರೆಯೋದಕ್ಕಾಗಲ್ವ? ಅದಕ್ಕೆ ಅವರು ಕೂಡ ನಿಮ್ಮ ಥರ ಅಂಧಾಭಿಮಾನನ ದರ್ಶನ್ ಮೇಲೆ ಇದ್ದಿದ್ದಕ್ಕೆ ಹೋಗಿದ್ದಕ್ಕೆ ಆ ಡ್ರೈವರ್ ಏನು ತಪ್ಪು ಮಾಡಿಲ್ಲ, ಆ ಡ್ರೈವರು ತನ್ನ ಶವವನ್ನು ರೇಣುಕಾಸ್ವಾಮಿ ಕರ್ಕೊಂಡು ಹೋಗೋದಕ್ಕೆ ದುಡ್ಡಿನ ಆಸೆಗೆ ಪಾಪ ಹೋಗಿದ್ದಕ್ಕೆ ಆತನೂ ಕೂಡ ಜಯಿಸಿದೆ. ಈಗ ಹೇಳ್ಬೇಕು ಅಂದ್ರೆ ಇಡೀ ಅಲ್ಲಿರೋದು ಎಲ್ಲ ಕೆಲವೊಂದು ಕುಟುಂಬಗಳಿಗೆ ಬೇಲ್ ಕೊಟ್ಟು ಹೊರ ಕರ್ಕೊ ಬರೋಕ್ಕಾಗದೇ ಇರೋಂಥ ಶಕ್ತಿ ಇದೆ, ಶಕ್ತಿನೇ ಇಲ್ಲ ಅವ್ರ ಹತ್ರ. ಬೇಲ್ ಕೊಟ್ಟು ಕರ್ಕೊಂಡು ದುಡ್ಡು ಕೊಟ್ಟು ಲಾಯರ್ಗೆ ದುಡ್ಡು ಕೊಟ್ಬಿಟ್ಟು ಕರ್ಕೊಬರೋಕ್ಕೆ ಶಕ್ತಿ ಇಲ್ಲದೆ ಪರದಾಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ಇದೇ ದರ್ಶನ್. ಇದೇ ದರ್ಶನ್ ಕಾರಣ ಆಗಿದ್ದಕ್ಕೆ ಇವತ್ತು ಅಷ್ಟು ಕುಟುಂಬಗಳು ಕೂಡ ಕಣ್ಣೀರು ಹಾಕುವಂಥ ಸ್ಥಿತಿ ಬಂದಿದೆ. ಆ ಕುಟುಂಬಗಳ ಕಣ್ಣೀರು ಶಾಪ ನಂಗೆ ದರ್ಶನ್ ತಟ್ಟೋದಿಲ್ವಾ? ರೇಣುಕಾಸ್ವಾಮಿ ಕುಟುಂಬ ಅಲ್ದಲ್ಲೇನೆ. ಧನ್ಯವಾದ.